ನಾಟಿ ಕೋಳಿ ಸಾಂಬಾರ್ ಅಂದರೆ ಯಾರಿಗೆಲ್ಲ ಇಷ್ಟ ಇರೋದಿಲ್ಲ ಹೇಳಿ? ಹೆಸರು ಕೇಳ್ತಾ ಇದ್ದಾಗೆ ಎಲ್ಲರ ಬಾಯಲ್ಲೂ ನೀರು ಬರುತ್ತೆ ಅಲ್ವಾ? ಆದರೆ ನಾನಿವತ್ತು ನಾಟಿ ಕೋಳಿ ಸಾಂಬಾರ್ ರೀತಿಯ ಟೇಸ್ಟ್ನಲ್ಲೇ ಬಾಯ್ಲರ್ ಕೋಳಿ ಸಾಂಬಾರ್ ಪ್ರಿಪೇರ್ನ ಮಾಡ್ತಾಯಿದ್ದೀನಿ. ನಾನು ಬಾಯ್ಲರ್ ಚಿಕನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಪ್ರೊಸೀಜರ್ನ ನಾನು ಫಾಲೋ ಮಾಡ್ತೀನಿ ಅದೇ ರೀತಿ ಪ್ರೊಸೀಜರ್ನ ನೀವು ಫಾಲೋ ಮಾಡಿ ಸಾಂಬಾರನ್ನ ಪ್ರಿಪೇರ್ ಮಾಡಿದ್ರೆ ನಾಟಿ ಕೋಳಿ ಸಾಂಬಾರ್ ಟೇಸ್ಟ್ ರೀತಿಯಲ್ಲೇ ನೀವು ಬಾಯ್ಲರ್ ಚಿಕನನ್ನು ಯೂಸ್ ಮಾಡಿಕೊಂಡು ಒಂದು ಅದ್ಭುತವಾದಂತಹ ಸಾಂಬಾರು, ತುಂಬ ಡೆಲಿಷಿಯಸ್ ಆಗಿರುವಂತಹ ಸಾಂಬಾರನ್ನ ನೀವು ಪ್ರಿಪೇರ್ ಮಾಡ್ಬೋದು. ಬನ್ನಿ ಪ್ರೊಸೀಜರ್ನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಬಾಯ್ಲರ್ ಕೋಳಿ ಚಿಕನ್ನ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಸ್ಕಿನ್ಲೆಸ್ ತೊಗೊಂಡಿರೋದು, ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಬರ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಏಳರಿಂದ ಎಂಟು ಎಸಲಾಗುವಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಮೂರು ಆನಿಯನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಅರ್ಧ ಭಾಗದಷ್ಟು ಅರ್ಧ ಹೋಳ್ನಷ್ಟು ತೆಂಗಿನಕಾಯಿನ ನಾನು ಪೀಸ್ ಪೀಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನನಗೆ ತುರಿಯೋದಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ನಾನು ಪೀಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ಪೈಸಸ್ ಬಂದುಬಿಟ್ಟು ನಾನಿಲ್ಲಿ ಒಂದು ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಎರಡೇ ಎರಡು ಹಸಿರು ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹಚ್ಕಾರದ ಪುಡಿ, ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ನಾನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹುರುಗಡ್ಲೆನ ತೊಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕರಿಂದ ಐದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಹಾಗೆ ಒಂದು ಹತ್ತು ಮೆಣಸುಕಾಳನ್ನ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ನಾನು ಬಳಸ್ತಾ ಇರೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾಟಿ ಕೋಳಿ ಸಾಂಬಾರು ತಿಂದಷ್ಟೇ ಖುಷಿಯಾಗುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಬನ್ನಿ. ಬನ್ನಿ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕುಕ್ಕರ್ನ ಬಿಸಿ ಇಟ್ಕೊಂಡು, ಕುಕ್ಕರ್ ಬಿಸಿ ಆಗ್ತಾ ಇದ್ದಾಗೆ ಒಂದು ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನಾನು ಮೊದಲನೇದಾಗಿ ಚಿಕನ್ನ ನಾನು ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ತೊಗೊಂಡಿರುವಂತಹ ಆನಿಯನಲ್ಲಿ ಸ್ವಲ್ಪ ಆನಿಯನ್ನ ಹಾಕ್ಕೊಂಡ್ಬಿಟ್ಟು ನೋಡಿ ಒಂದು ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆನಿಯನ್ನ ಹಾಕ್ಕೊಂಡು ಒಂದು ಟೂ ಸೆಕೆಂಡ್ಸ್ ಇದನ್ನು ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಇದನ್ನು ನಾನು ನೀಟಾಗಿ ಬಾಡಿಸ್ಕೊಳ್ತೀನಿ. ಆನಿಯನ್ನೆಲ್ಲ ನೀಟಾಗಿ ಬಾಡೋದ್ಮೇಲೆ, ಟ್ರಾನ್ಸ್ಪರೆಂಟ್ ಆದಮೇಲೆ ಆನಿಯನ್ನು ನಾನು ತೊಗೊಂಡಿರುವಂತಹ ಏನು ಒಂದು ಕೆ ಜಿ ಚಿಕನ್ನ ತೊಳೆದಿಟ್ಕೊಂಡಿದ್ನೋ ಅದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಅದನ್ನು ನಾನು ಬಾಡಿಸ್ಕೊಳ್ತೀನಿ. ನಾವು ಚಿಕನನ್ನು ಮುಂಚೆನೇ ತೊಳೆದ್ಬಿಟ್ಟು ಅದನ್ನು ನಾವು ಚಿಕನಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗಬೇಕು, ಆ ರೀತಿಯಲ್ಲಿ ನಾವು ಅದನ್ನು ಶೋಧಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಒಂದು ಸೋರೋ ಪಾತ್ರೆ ಇದ್ದರೆ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನಾವು ಚಿಕನನ್ನು ಸೋರಿಸ್ಕೊಂಡು ಇಟ್ಕೋಬೇಕಾಗತ್ತೆ.
ನೋಡಿ, ಈಗ ಚಿಕನ್ಗೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ಒಂದು ಮುಷ್ಟಿ ಆಗುವಷ್ಟು ಉಪ್ಪನ್ನು ಹಾಕಿ ಇದನ್ನು ನಾನು ಈಗ ನೀಟಾಗಿ ತಿರುಗಿಸ್ಕೊಂಡು ಒಂದು ಟೆನ್ ಮಿನಿಟ್ಸ್ ಇದನ್ನು ನಾನು ಬೇಯಿಸ್ಕೊಳ್ತೀನಿ. ನೋಡಿ, ನೀರೆಲ್ಲ ಅದರಲ್ಲಿರುವಂಥ ನೀರು ಕಂಟೆಂಟೆಲ್ಲ ಬಿಡ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ನೀರು ಬಿಡ್ತಾ ಇದೆ. ಈ ರೀತಿ ಪ್ರೊಸೀಜರಲ್ಲಿ ಮಾಡ್ಕೊಳ್ಬೇಕು. ಚಿಕನ್ ಬೇಯ್ತಾ ಇರೋಷ್ಟರಲ್ಲಿ ನಾನು ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ. ನಾನೇನು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನೋ ಆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಈಗ ಒಂದೊಂದಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಆಯಿಲಲ್ಲಿ ಬಾಡಿಸ್ಕೊಂಡು ನಂತರ ನಾನು ಪೇಸ್ಟ್ ಮಾಡಿಕೊಂಡು ಸಾಂಬಾರಿಗೆ ಪ್ರಿಪೇರ್ ಮಾಡ್ಕೋತೀನಿ. ಬನ್ನಿ, ಮೊದಲನೇದಾಗಿ ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಬಿಸಿ ಆಗ್ತಿದ್ದ ಅದಕ್ಕೆ ಅದಕ್ಕೊಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ತಗೊಂಡಿರುವಂತಹ ಸ್ಪೈಸಸ್ ಎಲ್ಲ ಹಾಕ್ಕೋತೀನಿ. ಚಕ್ಕೆ, ಲವಂಗ, ಹಾಗೆ ಕಾಳುಮೆಣಸು ಇದನ್ನೆಲ್ಲ ಹಾಕ್ಕೊಂಡು ನಂತರ ತಗೊಂಡಿರುವಂಥ ಆನಿಯನ್ ಸಾರಿ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಇದನ್ನು ಸಹ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಇದನ್ನು ಬಾಡಿಸ್ಕೊಳ್ಬೇಕಾಗತ್ತೆ. ನಂತರ ಆನಿಯನ್ನು ಏನೇನು ತೊಗೊಂಡಿದ್ದೀವೋ ಎಲ್ಲದನ್ನು ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಹಸಿ ಹಸಿಯಾಗಿ ಹುರ್ಕೊಂಡು ಅದನ್ನು ನಾವು ಗ್ರೈಂಡ್ ಮಾಡಿಕೊಂಡು ಮಾಡಿದ್ರೆ ಅದೇ ಒಂಥರ ಟೇಸ್ಟ್ ಇರುತ್ತೆ. ಈ ರೀತಿ ಎಲ್ಲ ತೊಗೊಂಡಿರುವಂಥ ಎಲ್ಲ ಮಸಾಲೆ ಐಟಮ್ಸ್ಗಳನ್ನ ಹುರ್ಕೊಂಡ್ಬಿಟ್ಟು ಇದನ್ನು ಗ್ರೈಂಡ್ ಮಾಡಿಕೊಂಡು ಸಾಂಬಾರನ್ನ ಪ್ರಿಪೇರ್ ಮಾಡಿದ್ರೆ ಇದರ ಟೇಸ್ಟೇ ಒಂಥರ ಅಲ್ಟಿಮೇಟ್ ಆಗಿರುತ್ತೆ. ನೋಡಿ, ನಾನು ಹುರಿಯೋದಕ್ಕೆ ಆನಿಯನ್ ಎಲ್ಲ ಹಾಕ್ಕೊಂಡೆ, ಟೊಮೊಟೊನ ಹಾಕ್ಕೊಂಡೆ. ನೋಡಿ, ಈ ಕಡೆ ಚಿಕನ್ ಬೇಯ್ತಾ ಇದೆ, ಅದರಲ್ಲಿರುವಂತಹ ವಾಟರ್ ಕಂಟೆಂಟ್ ಎಲ್ಲ ಅಬ್ಸರ್ವ್ ಆಗ್ತಾ ಇದೆ. ಈ ಕಡೆ ನಾನು ಮಸಾಲೆಗೆ ಕಡ್ಕೊಳ್ಳೋದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕಡುಬು ಸಹ ರೆಡಿ ಇದೆ. ಕಡುಬನ್ನು ನಾನು ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಬಿಟ್ಟೆ, ನಂತರ ಸಾಂಬಾರು ಮಾಡ್ಕೊಳ್ಬೋದು ಅಂಥೇಳಿ. ಇವತ್ತು ನಾನು ಬಾಯ್ಲರ್ ಕೋಳಿ ಚಿಕನ್ನ ನಾನು ಕಡುಬು ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಅದೆಲ್ಲ ಬಾಡಿಸ್ಕೊಂಡಾದ ನಂತರ ತಗೊಂಡಿರುವಂತಹ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಒಂದು ಟೂ ಮಿನಿಟ್ಸ್ ಇದನ್ನು ನಾನು ಬಾಡಿಸ್ಕೊಳ್ತೀನಿ. ಇದಕ್ಕೆ ನಾನು ಯಾವುದೇ ರೀತಿ ತೆಂಗಿನಕಾಯಿ ಎಲ್ಲ ಹಾಕ್ಕೊಳ್ಳಲ್ಲ. ನೋಡಿ, ಇದೆಲ್ಲ ಬಾಡಿಸ್ಕೊಂಡು ತಣ್ಣಗಾದ ನಂತರ ಇದನ್ನು ನಾವು ರುಬ್ಕೊಳ್ಬೇಕಾಗತ್ತೆ. ನಾನು ಲಿಟ್ನ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಈಗ ಅದೇ ಬಿಸಿಯಲ್ಲಿ ಸ್ವಲ್ಪ ತೊಗೊಂಡಿರುವಂಥ ತೆಂಗಿನಕಾಯಿನ ಹಾಗೆ ಜಸ್ಟ್ ಹಾಗೆ ಬಾಡಿಸ್ಕೊಳ್ತೀನಿ. ನಾನೇನು ಉರಿ ಆಫ್ ಮಾಡ್ಕೊಂಡಿದ್ದೀನಿ, ಹಾಗೆ ಬಿಸಿಯಲ್ಲಿ ಅದೇ ರೀತಿ ಬಾಡಿಸ್ಕೊಳ್ತೀನಿ. ಹಾಗೆ ತೊಗೊಂಡಿರುವಂತಹ ಏನು ಕಡಲೆ ಪುರಿ ಇದೆಯಲ್ಲ, ಸಾರಿ ಹುರ್ಗಡ್ಲೆ, ಅದನ್ನು ಹಾಕ್ಕೊಂಡು ನಾನು ಜಸ್ಟ್ ಒಂದು ಟೂ ಮಿನಿಟ್ಸ್ ಹಾಗೆ ಬಾಡಿಸ್ಕೊಳ್ತೀನಿ. ನೋಡಿ, ಎಷ್ಟೊಂದು ನೀರು ಬಿಟ್ಕೊಂಡಿದೆ. ನಾನು ಆಲ್ರೆಡಿ ಚಿಕನನ್ನು ಮುಂಚೆನೇ ತೊಳೆದ್ಬಿಟ್ಟು ನಾನು ನೀರೆಲ್ಲ ಸೋರಿಸ್ಕೊಂಡಿದ್ದೆ, ಆದ್ರೂ ಎಷ್ಟೊಂದು ನೀರು ಬಿಟ್ಕೊಂಡಿದ್ದೆ. ನೋಡಿ ನೋಡಿ ಈ ಕಡೆ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಮಸಾಲೆ ಕೂಡ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಫೈನ್ ಪೇಸ್ಟನ್ನು ಪ್ರಿಪೇರ್ ಮಾಡ್ಕೋತೀನಿ. ನೀಟಾಗಿ ನಾನು ಪ್ರಿಪೇರ್ ಮಾಡ್ಕೋಬೇಕು. ನೋಡಿ, ಇದಕ್ಕೇ ನಾನು ಹಚ್ಕಾರದ ಪುಡಿ, ಧನಿಯಾ ಪುಡಿ, ತಗೊಂಡಿರುವಂಥ ಹಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ನಾನು ಸ್ವಲ್ಪ ಹಚ್ಕಾರದ ಪುಡಿ ಉಳಿಸ್ಕೊತಾ ಇದ್ದೀನಿ. ಒಂದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಳಿಸ್ಕೋತೀನಿ.
ಮಿಕ್ಕಿದೆಲ್ಲ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ರುಬ್ಬೋದಕ್ಕೆ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಉಳಿಸ್ಕೊತೀನಿ. ಅದನ್ನು ನೆಕ್ಸ್ಟ್ ನಾನು ತೋರಿಸ್ತೀನಿ ಎಲ್ಲ ಯಾವಾಗ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನೋಡಿ, ಖಾರನೂ ಸಹ ರುಬ್ಕೊಂಡಾಯಿತು. ಈಗ ನೋಡಿ, ಚಿಕನ್ ಬೇಯ್ತಾ ಇದೆ. ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ಬೆಂದೋಗಿದೆ. ನಾನು ಆವಾಗಲೇ ಸ್ವಲ್ಪ ಅಚ್ಕಾರದ ಪುಡಿ ಉಳಿಸ್ಕೊಂಡಿದ್ನಲ್ಲ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು, ಅದನ್ನು ನಾನು ಈಗ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿನೂ ಇದ್ರ ಜೊತೆ ಹಾಕ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ. ನಾಟಿ ಕೋಳಿ ಸಾಂಬಾರು ಥರನೇ ನಿಮಗೆ ಫೀಲ್ ಆಗುತ್ತೆ. ಬಾಯ್ಲರ್ ಕೋಳಿ ಅಂತ ಗೊತ್ತೇ ಆಗೋದಿಲ್ಲ. ಏನಂದರೆ ಚಿಕನ್ ಸ್ವಲ್ಪ ಸಾಫ್ಟಾಗಿರುತ್ತಷ್ಟೇ, ಅದು ಬಿಟ್ಟರೆ ಸಾಂಬಾರಂತೂ ಅಲ್ಟಿಮೇಟ್ ಆಗಿರುತ್ತೆ. ನಾನು ಅಚ್ಕಾರದ ಪುಡಿ ಹಾಗೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಇದನ್ನು ನಾನು ಬಾಡಿಸ್ಕೊತೀನಿ. ಈ ರೀತಿ ಪ್ರೊಸೀಜರಲ್ಲಿ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ನೀಟಾಗಿ ಅಬ್ಸರ್ವ್ ಆಗಿರುತ್ತೆ. ಚಿಕನ್ ಪೀಸಸಲ್ಲಿ ತಿನ್ನಬೇಕಾದ್ರೆ ಕೆಲವೊಂದು ಕಡೆ ಬೆಂಡು ತಿಂದಂಗೆ ಆಗುತ್ತೆ. ಆದರೆ ಈ ರೀತಿ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿದೆ. ಟೂ ಮಿನಿಟ್ಸ್ ಬಾಡಿಸ್ಕೊಂಡಾದ ನಂತರ ನಾನು ರುಬ್ಕೊಂಡಿರುವಂತಹ ಮಸಾಲೆನ ಹಾಕ್ಕೋತಾ ಇದ್ದೀನಿ. ನೋಡಿ, ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಮಸಾಲೆ ಉಟ್ ರುಬ್ಕೊಂಡಿರುವಂಥ ಖಾರ ಹಾಗೆ ಉಳ್ಕೊಂಡಿದೆ. ನಾನೀಗ ಕನ್ಸಿಸ್ಟೆನ್ಸಿ ನೋಡಿ ನಾನು ನೀರು ಹಾಕ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ನಾಟಿ ಕೋಳಿ ಸಾಂಬಾರೆಲ್ಲ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿಯಾಗಿದ್ದರೆ ಅಷ್ಟು ಚೆನ್ನಾಗೋದಿಲ್ಲ. ನಾನು ಅದಕ್ಕೆ ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದಕ್ಕೆ ಹದ ನೋಡಿಕೊಂಡು ನೀರು ಹಾಕ್ಕೋತೀನಿ. ಸ್ವಲ್ಪ ಈ ಕಡೆ ತುಂಬ ತೆಳುವಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ರೀತಿ ನೋಡಿಕೊಂಡು ಹದ ನೋಡಿಕೊಂಡು ನಾನು ನೋಡಿ ಗಟ್ಟಿಯಾಗಿದೆ, ಹದ ನೋಡಿಕೊಂಡು ನೀರು ಹಾಕ್ಕೋತೀನಿ ಇದಕ್ಕೆ. ನೋಡಿ, ಈಗ ಹದ ಎಲ್ಲ ಕೂಡಿಸ್ಕೊಂಡಾಯಿತು, ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ. ಈ ಟೈಮಲ್ಲಿ ನೀವು ಬೇಕಾದರೆ ಟೇಸ್ಟ್ ನೋಡ್ಬೋದು, ಉಪ್ಪು ಎಲ್ಲ ಸರಿ ಇದೆಯಾ, ಖಾರ ಎಲ್ಲ ಸರಿ ಇದೆಯಾ, ಬೇಕಾದರೆ ಹಾಕ್ಕೋಬೋದು. ಈಗ ನಾನು ಒಂದೇ ಒಂದು ವಿಷಲ್ನ ತೊಗೋತಾ ಇದ್ದೀನಿ, ಲಿಡ್ನ ಕ್ಲೋಸ್ ಮಾಡಿ. ಯಾಕೆಂದರೆ ಅದು ಆಲ್ರೆಡಿ ಚಿಕನ್ನ ನಾನು ಬೇಯಿಸ್ಕೊಂಡಿದ್ದೆ. ಒಂದೇ ಒಂದು ವಿಷಲ್ ತೊಗೊಂಡ್ರೆ ಸಾಕು, ಬೇಗ ಬೆಂದ್ಕೊಂಡು ಹೋಗ್ಬಿಡತ್ತೆ. ಬಿಸಿ ಬಿಸಿಯಾಗಿರೋ ಸಾಂಬಾರು ಸಹ ರೆಡಿಯಾಗುತ್ತೆ. ಸಾಂಬಾರು ರೆಡಿ ಆಗ್ತಾಯಿದೆ. ಹಾಗೆ ನಾನು ಸ್ವಲ್ಪ ಲೆಮನ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಈ ಕಡೆ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ನಾನ್ ವೆಜ್ ಮಾಡಿದಾಗ ಯೂಶ್ವಲಿ ಲೆಮನ್ ಜ್ಯೂಸ್ ರೆಡಿ ಇರಲೇಬೇಕು. ಯಾವ ರೀತಿ ಈಗ ಡಿಶಸ್ ಎಲ್ಲ ಪ್ರಿಪೇರ್ ಮಾಡ್ತೀವೋ ಅದೇ ರೀತಿ ಲೆಮನ್ ಜ್ಯೂಸ್ನು ಮಾಡಿ ರೆಡಿ ಇಡಬೇಕು. ಊಟ ಮಾಡಿದ ತಕ್ಷಣ ಲೆಮನ್ ಜ್ಯೂಸ್ ಕುಡಿಯೋಂಥ ಅಭ್ಯಾಸ ನಮಗಿದೆ ಮನೆಯಲ್ಲಿ. ಹಾಗಾಗಿ ಲೆಮನ್ ಜ್ಯೂಸನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಕಡೆ ವಿಜಲ್ ಸಹ ಆಗ್ತಾಯಿದೆ, ಆ ಕಡೆ ಕಡುಬು ಸಹ ಬೆಂದಿದೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ. ನಾಟಿ ಕೋಳಿ ಸಾಂಬಾರು ಟೇಸ್ಟಲ್ಲಿ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಎಲ್ರಿಗೂ. ಟೇಸ್ಟು ಅನ್ಕೋತೀನಿ ತುಂಬ ಚೆನ್ನಾಗಿ ಬಂದಿರತ್ತೆ. ಜ್ಯೂಸ್ ರೆಡಿ ಆಯಿತು, ಈ ಕಡೆ ಸಾಂಬಾರು ಸಹ ರೆಡಿ ಆಯಿತು, ಕಡುಬು ಸಹ ರೆಡಿಯಾಗಿದೆ. ಬನ್ನಿ ಈಗ ಬಿಸಿ ಬಿಸಿಯಾದಂತಹ ಒಂದು ವಿಷಲ್ ಆಯಿತು. ಬಿಸಿ ಬಿಸಿಯಾದಂತಹ ಕೋಳಿ ಸಾಂಬಾರು, ನಾಟಿ ಕೋಳಿ ಸಾಂಬಾರು ರೀತಿಯಲ್ಲಿ ಬಾಯ್ಲರ್ ಕೋಳಿ ಸಾಂಬಾರು ಪ್ರಿಪೇರ್ ಆಗಿದೆ. ನೋಡಿ, ಎಷ್ಟು ಟ್ರಸ್ಟ್ ಮೀ, ಮನೆಯೆಲ್ಲ ಘಮ ಘಮ ಏನು ನಾಟಿ ಕೋಳಿ ಸಾಂಬಾರು ಮಾಡಿದ ಸ್ಮೆಲ್ ಬರುತ್ತೋ ಅದೇ ರೀತಿ ಸ್ಮೆಲ್ ಬರ್ತಾಯಿದೆ. ಎಲ್ಲರೂ ಕಾಯ್ತಾ ಇದ್ದಾರೆ ಊಟಕ್ಕೆ. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಕಡುಬು ಮಾಡ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿರುತ್ತೆ ಕಡುಬು, ನಾಟಿ ಕೋಳಿ ಸಾಂಬಾರು. ಹಾಗೆ ಮಟನ್ ಸಾಂಬಾರಿಗೂ ಕಡುಬು ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಟೈಮಿಗೆ ಮಾಡ್ತಾನೆ ಇರ್ತೀನಿ, ನಿಮಗೆ ತೋರಿಸಿದ್ದೀನಿ ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ. ನಾಟಿ ಕೋಳಿ ಸಾಂಬಾರು, ಹಳ್ಳಿ ಕೋಳಿದು ನಾಟಿ ಕೋಳಿ ಸಾಂಬಾರು ಮತ್ತು ಕಡುಬು ಎಲ್ಲ ರೆಸಿಪಿ ಮಾಡಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಬಾಯ್ಲರ್ ಕೋಳಿ ಸಾಂಬಾರನ್ನ ರಾ ನಾಟಿ ಕೋಳಿ ಸಾಂಬಾರು ರೀತಿಯಲ್ಲಿ ಮಾಡ್ತಾಯಿದ್ದೀನಿ.
ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿರುವಂತಹ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಅಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂತಹ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you thank you for watching.